ನಮಸ್ಕಾರ ವೀಕ್ಷಕರೇ, ಸುನಾ ಭವಿಷ್ಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯುಗಾದಿಯ ವರ್ಷ ಭವಿಷ್ಯವನ್ನ ಈ ವಿಡಿಯೋದಲ್ಲಿ ನೋಡೋಣ. ವೃಶ್ಚಿಕ ರಾಶಿಯವರಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಯುಗಾದಿ ಹೇಗಿದೆ, ಯಾವೆಲ್ಲ ಗ್ರಹಗಳು ವೃಶ್ಚಿಕ ರಾಶಿಯವರಿಗೆ ಶುಭ ಫಲಗಳನ್ನು ಕೊಡ್ತದೆ, ಹಾಗೆಯೇ ಯಾವೆಲ್ಲ ಗ್ರಹಗಳು ಅಶುಭ ಫಲಗಳನ್ನು ಕೊಡ್ತದೆ ಅಂತ ಕ್ವಿಕ್ ಆಗಿ ಹೇಳ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ ಅಲ್ಲಿ ಆಲ್ ಅನ್ನ ಪ್ರೆಸ್ ಮಾಡಿ. ವೃಶ್ಚಿಕ ರಾಶಿ, ಈ ರಾಶಿಗೆ ಗುರುಬಲ ಅನ್ನುವಂಥದ್ದು ಪ್ರಾರಂಭವಾಗ್ತಾ ಇದೆ. ನೋಡಿ, ಒಂಬತ್ತು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಯುಗಾದಿ ಹಬ್ಬವಾದರೆ ಏಪ್ರಿಲ್ ಮೂವತ್ತು ಗುರು ಬದಲಾವಣೆ ಆಗ್ತಾ ಇದ್ದಾರೆ. ಅಂದ್ರೆ ಈ ಇಪ್ಪತ್ತೊಂದು ದಿನ ಗುರುಬಲ ಇರೋದಿಲ್ಲ ನಿಮ್ಗೆ ವೃಶ್ಚಿಕ ರಾಶಿಯವರಿಗೆ. ಯುಗಾದಿ ಹಬ್ಬ ಆಗಿ ಇಪ್ಪತ್ತೊಂದು ದಿನ ಗುರುಬಲ ಇರಲ್ಲ, ಮೂವತ್ತಕ್ಕೆ ಗುರು ಬದಲಾವಣೆ ಆಗುತ್ತೆ. ಮೇ ಒಂದರಿಂದ ಬರೋ ವರ್ಷ ಯುಗಾದಿ ಹಬ್ಬದವರೆಗೂ ನಿಮಗೆ ಗುರುಬಲ ಸಂಪೂರ್ಣವಾಗಿ ಇದೆ ವೃಶ್ಚಿಕ ರಾಶಿಯವರಿಗೆ. ಇದೊಂದು ಮೇಜರ್ ಪ್ಲಸ್ ಪಾಯಿಂಟ್ ಅಂತಾನೆ ಹೇಳ್ಬೋದು. ವೃಶ್ಚಿಕ ರಾಶಿಯವರಿಗೆ ಗುರು ಏನೇನ್ ಕೊಡ್ತಾನೆ ಅಂತ ನೋಡೋದಾದ್ರೆ, ನಿಮ್ಗೆ ಪಂಚಮ ಸ್ಥಾನಾಧಿಪತಿ ಗುರು, ಪೂರ್ವ ಪುಣ್ಯ ಸ್ಥಾನವನ್ನ ಕೊಡುವಂತವನು. ಅಂದ್ರೆ ಹಿಂದಿನ ಜನ್ಮದ ಪುಣ್ಯ, ನಿಮ್ಮ ತಂದೆ ತಾಯಿ ಹಿರಿಯರು ಮಾಡಿರ್ತಕ್ಕಂಥ ಪುಣ್ಯ, ನಿಮ್ಮ ಹೆಂಡತಿ ಮಕ್ಕಳು ಮಾಡಿರ್ತಕ್ಕಂಥ ಪುಣ್ಯ, ಗಂಡ ಮಾಡಿರ್ತಕ್ಕಂಥ ಪುಣ್ಯವನ್ನ ಅನುಭವಿಸುವ ಸಂದರ್ಭ ವೃಶ್ಚಿಕ ರಾಶಿಯವರಿಗೆ. ಹಾಗಾಗಿ ಹಿಂದಿನ ಜನ್ಮದ ಪುಣ್ಯವನ್ನ ಅನುಭವಿಸೋದ್ರ ಜೊತೆಗೆ ಸಂತಾನಕ್ಕೆ ಅಧಿಪತಿಯಾಗಿರ್ತಕ್ಕಂಥವನು ಗುರು, ಸಂತಾನಕಾರಕ. ಸಂತಾನ ಸ್ಥಾನ ನಿಮ್ಮ ರಾಶಿಯಿಂದ ಐದನೇ ಮನೆ, ಪಂಚಮ ಸ್ಥಾನಾಧಿಪತಿನೂ ಕೂಡ ಪಂಚಮಕ್ಕೆ ಅಪ್ಲೈ ಆಗುತ್ತೆ. ಸೊ ವೃಶ್ಚಿಕ ರಾಶಿಯವರು ಯಾರೆಲ್ಲ ಸಂತಾನಾಪೇಕ್ಷಿ ದಂಪತಿಗಳಿದ್ದರು ಅವರಿಗೂ ಕೂಡ ಈ ವರ್ಷ ತುಂಬಾನೇ ಏನು ಒಳ್ಳೆಯ ವರ್ಷ ಅಂತಾನೆ ಹೇಳ್ಬೋದು. ಸಕ್ಸಸ್ ಕಾಣ್ತೀರ, ಸಂತಾನ ಫಲವನ್ನ ನಿರೀಕ್ಷಿಸ್ತೀರ ನೀವು ಅಂತಾನೆ ಹೇಳ್ಬೋದು. ಇನ್ನು ಧನ, ಹಣವನ್ನ ಕೊಡುವಂತವನು ಧನಕಾರಕನು ಗುರುನೇ ಆಗಿರ್ತಾನೆ ವೃಶ್ಚಿಕ ರಾಶಿಗೆ. ಧನ ಸ್ಥಾನಾಧಿಪತಿನೂ ಗುರುನೇ. ಸಂಪೂರ್ಣ ವೃಶ್ಚಿಕ ರಾಶಿಯವರಿಗೆ ದುಡ್ಡು ಕೊಡ್ಬೇಕು, ಐಶ್ವರ್ಯ ಕೊಡ್ಬೇಕು ಅಂದ್ರೆ ಗುರುನೇ. ಹಾಗೇನೆ ಕುಟುಂಬದಲ್ಲಿ ವೃದ್ಧಿ ಮಾಡ್ಬೇಕು, ಕುಟುಂಬ ಸಂತೋಷ, ಬಂಧುಗಳ ಸಂತೋಷ ಎಲ್ಲ ಸಿಗ್ಬೇಕು ಅಂದ್ರೂ ಗುರುನೇ ಕಾರಕ. ಮಾತು ಚೆನ್ನಾಗಿರ್ಬೇಕು, ಸ್ಪಷ್ಟವಾಗಿರ್ಬೇಕು, ವಾಕ್ ಪಟುತ್ವ ನಿಮ್ಮಲ್ಲಿರ್ಬೇಕು, ನಿಮ್ಮ ಮಾತಿನಿಂದ ಪ್ರಪಂಚವನ್ನ ಗೆಲ್ಬೇಕು ಅಂತಂದ್ರೂ ಕೂಡ ಗುರು ಸಪೋರ್ಟ್ ಮಾಡ್ಬೇಕಾಗ್ತದೆ. ವೃಶ್ಚಿಕ ರಾಶಿಯವರು ವಿದ್ಯಾಭ್ಯಾಸವನ್ನ ಚೆನ್ನಾಗಿ ಮಾಡಿ ಶಿಕ್ಷಣವನ್ನ ವೃದ್ಧಿ ಮಾಡ್ಕೊಳ್ಳಕ್ಕೂ ಕೂಡ ಗುರುವಿನ ಕಾರಕ. ಇಷ್ಟಕ್ಕೆಲ್ಲ ಅಧಿಪತಿಯಾದಂತಹ ಗುರು ನಿಮಗೆ ಬದಲಾವಣೆ ಆಗ್ತಾ ಇದ್ದಾನೆ. ಇಷ್ಟು ದಿನ ನೀವೆಲ್ಲ ಇದರಿಂದ ವಂಚಿತರಾಗಿದ್ರಿ ವೃಶ್ಚಿಕ ರಾಶಿಯವರು. ಮೇ ಒಂದರಿಂದ ವೃಶ್ಚಿಕ ರಾಶಿಯವರಿಗೆ ಸಂಪೂರ್ಣ ಗುರುಬಲ, ನಿಮ್ಮ ಜೀವನವೇ ಬದಲಾಗುವ ಕಾಲಘಟ್ಟ ಅಂತಾನೆ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ.
ಅದು ಎಷ್ಟನೇ ಮನೆ ಅಂತ ಅಂದರೆ ಏಳನೇ ಮನೆ ದೃಷ್ಟಿ. ಏಳನೇ ಮನೆ ಅಂತಂದರೆ ವಿವಾಹ ಕಾರ್ಯ, ಶುಭ ಕಾರ್ಯ, ಸಂತೋಷ, ಪಾರ್ಟ್ನರ್ಶಿಪ್, ಬಿಸ್ನೆಸ್ಸು, ಈ ಥರ ಎಲ್ಲ ವಿಚಾರಗಳಿಗೂ ಏಳನೇ ಮನೆ ಕಾರಕ. ಹಾಗಾಗಿ ಗುರುವಿನ ನೇರ ದೃಷ್ಟಿ ವೃಶ್ಚಿಕ ರಾಶಿಯವ್ರ ಮೇಲೆ ಬೀಳುತ್ತೆ. ಏಪ್ರಿಲ್ ಒಂಬತ್ತನೇ ತಾರೀಕು ಆದಮೇಲೆ ಇಪ್ಪತ್ತೊಂದು ದಿನ ನೀವು ಅಡ್ಜಸ್ಟ್ ಮಾಡ್ಕೊಂಡು ಬಿಟ್ರೆ ಮೇ ಒಂದರಿಂದ ಸಂತೋಷವಾಗಿ ನೀವು ದಿನಗಳನ್ನು ಕಳಿಬಹುದು. ಹಾಗಾದರೆ ಗುರು ಸಪ್ತಮದಲ್ಲಿದ್ದಾಗ ಏನು ಫಲ ಅಂತ ನೋಡೋದಾದರೆ, ಗುರುವಿನ ವೀಕ್ಷಣೆಯಿಂದ ರಾಹು ದೋಷ ಇರಲಿ, ಕುಜ ದೋಷ ಇರಲಿ, ಅಥವಾ ರವಿ ಅಥವಾ ಜಗಳ ಸಂಬಂಧಪಟ್ಟಂಥ ರವಿ ದೋಷವಿರಲಿ, ಅಥವಾ ಆಯಸ್ಸು ಪ್ರಾಣಕಂಟಕ ಇರಲಿ, ಎಂತಹ ದೋಷ ಇದ್ರೂ ಕೂಡ ಗುರುವಿನ ದೃಷ್ಟಿಯಿಂದ ಸಮಸ್ತವೂ ಕೂಡ ಪರಿಹಾರವಾಗ್ತದೆ. ಅದರ ಫಲವಾಗಿ ಗುರು ಸಪ್ತಮದಲ್ಲಿದ್ದಾಗ ಉತ್ತಮ ಅಭಿವೃದ್ಧಿ, ಜೀವನದಲ್ಲಿ ಸಕ್ಸಸ್ ಗಳಿಸ್ತೀರಾ, ಸಾತ್ವಿಕ ಸೌಂದರ್ಯ, ವೈವಾಹಿಕ ಜೀವನದಲ್ಲಿ ಅಭಿವೃದ್ಧಿ, ಮುಖದ ಕಳೆ ಹೊಂದ್ತೀರಾ, ಪುತ್ರ ಲಾಭವಾಗ್ತದೆ, ಒಳ್ಳೆಯ ಹೆಂಡತಿ ಸಿಗ್ತಾಳೆ, ಒಳ್ಳೆಯ ಗಂಡ ಸಿಗ್ತಾನೆ, ಒಳ್ಳೆಯ ಕುಟುಂಬ, ತೀರ್ಥಯಾತ್ರೆಯನ್ನು ಕೈಗೊಳ್ತೀರಾ ಅಂತಲೇ ಹೇಳ್ಬೋದು. ವಿಶೇಷವಾಗಿ ಬುದ್ಧಿ ಅಭಿವೃದ್ಧಿ, ರಾಜ ವೈಭವೋಪೇತವಾಗಿರ್ತಕ್ಕಂಥ ಅಧಿಕಾರ ಸ್ಥಾನ ನಿಮಗೆ ಸಿಗ್ತದೆ. ವಿವಾಹ ವಿಳಂಬ ಹೋಗ್ತದೆ, ವಿವಾಹ ಬೇಗವಾಗ್ತದೆ, ವಿವಾಹದ ನಂತರ ಧನ ಲಾಭವಾಗ್ತದೆ, ಇಷ್ಟೆಲ್ಲ ಹೇಳ್ತದೆ. ಇನ್ನು ಸ್ತ್ರೀಯರಿಂದನೂ ಕೂಡ ಹೆಚ್ಚು ಅನುಕೂಲ ಪ್ರಾಪ್ತಿಯಾಗ್ತದೆ ಪುರುಷರಿಗೆ. ಹಾಗೆಯೇ ಸ್ತ್ರೀಯರಿಗೆ ಪುರುಷರಿಂದ ಹೆಚ್ಚಿನ ಅನುಕೂಲ ಪ್ರಾಪ್ತಿಯಾಗ್ತದೆ. ಸುಖ ಸಂತೋಷಗಳು, ಭೋಗ ಭಾಗ್ಯಗಳು ನಿಮ್ಮನ್ನು ಹುಡುಕಿಕೊಂಡು ಬರ್ತದೆ ಅಂತಲೇ ಹೇಳ್ಬೋದು. ಸೊ ಯಾವುದೇ ರೀತಿ ಭಯಪಡುವ ಅಗತ್ಯ ಇಲ್ಲ. ಗುರುವಿನ ನೇರ ದೃಷ್ಟಿ ಆಲ್ಮೋಸ್ಟ್ ಒಂದು ವರ್ಷಗಳ ಕಾಲ ಇರುತ್ತೆ. ಸೊ ಬರುವ ಯುಗಾದಿಯ ತನಕ ಯಾವುದೇ ಭಯಪಡುವ ಅಗತ್ಯ ಇಲ್ಲ. ಬಟ್ ನಿಮ್ಮ ಪ್ರಯತ್ನ ಮಾಡಬೇಕು. ಪ್ರಯತ್ನ ಮಾಡಿದ್ರೆ ನಿಮ್ಮ ಎಕ್ಸ್ಪೆಕ್ಟೇಷನ್ಗಿಂತ ಏನು ಹೆಚ್ಚಿನ ಫಲಗಳನ್ನು ನೀವು ನಿರೀಕ್ಷೆ ಮಾಡ್ತೀರಾ ಅಂತಲೇ ಹೇಳ್ಬೋದು. ಭೂಮಿ ಖರೀದಿ ಮಾಡಬೇಕಾ, ಪ್ರಯತ್ನ ಪಡಿ ಆಗತ್ತೆ. ವಿವಾಹ ಮಾಡಬೇಕಾ, ಪ್ರಯತ್ನ ಪಡಿ ಆಗತ್ತೆ. ಗೃಹ ಪ್ರವೇಶ ಮಾಡಬೇಕಾ, ಮಾಡಿ. ವಾಹನ ತಗೋಬೇಕಾ, ಮಾಡಿ. ಹೈಯರ್ ಸ್ಟಡೀಸ್ ಮಾಡಬೇಕಾ, ಮಾಡಿ. ಯಾವುದೇ ಕೆಲಸ ಕೈ ಹಾಕಿದ್ರೂ ಕೂಡ ಏನು ಒಂದು ಸಕ್ಸಸ್ ಕಟ್ಟಿಟ್ಟ ಬುತ್ತಿ ಅಂತಲೇ ಹೇಳ್ಬೋದು. ನಿಮ್ಮ ಪ್ರಯತ್ನದೆಡೆಗೆ ನಡಿಬೇಕು. ಗುರುದೃಷ್ಟಿ ಏಳನೇ ಮನೆಗಿರೋದ್ರಿಂದ ನಿಮಗೆ ಭಾಗ್ಯ ಅಂತಲೇ ಹೇಳ್ಬೋದು. ಇನ್ನು ಶನಿಯ ವಿಚಾರಕ್ಕೆ ಬರೋಣ. ಶನಿ ನಿಮಗೆ ಧೈರ್ಯವನ್ನು ಕೊಡುವಂಥವನು, ಸುಖವನ್ನು ಕೊಡುವಂಥವನು. ಚತುರ್ಥಾಧಿಪತಿ ಮತ್ತು ಸುಖಾಧಿಪತಿ. ಚತುರ್ಥಾಧಿಪತಿ ಚತುರ್ಥದಲ್ಲಿದ್ದಾಗ ಏನು ಫಲ? ನಾಲ್ಕನೇ ಮನೆ ಅಧಿಪತಿ ನಾಲ್ಕನೇ ಮನೆಯಲ್ಲೇ ಇದ್ದಾರೆ, ಅಂದರೆ ಕುಂಭರಾಶಿಯಲ್ಲಿ ಇದ್ದಾನೆ ಅವನು. ಅಂದರೆ ಶೀಲವಂತರು, ಗುಣವಂತರು, ಚತುರರು, ಭೋಗ ಭಾಗ್ಯಗಳುಳ್ಳವರು ಆಗುತ್ತಾರೆ. ಶುಭಗ್ರಹವಾದರೆ ನಿಮಗೆ ತೃಪ್ತಿ ಸಿಗ್ತದೆ, ನಿಮ್ಮ ಚಾರಿತ್ರ್ಯ ಒಳ್ಳೆಯದಾಗ್ತದೆ, ದಾನವನ್ನು ಮಾಡ್ತೀರಾ ಜಾಸ್ತಿ ಅಂತಲೇ ಹೇಳ್ಬೋದು. ಸ್ವಕ್ಷೇತ್ರದಲ್ಲಿರ್ತಕ್ಕಂಥ ಶನಿ ಅಂದರೆ ಉನ್ನತ ವಿದ್ಯೆ ಎಸ್ ಎಸ್ ಎಲ್ ಸಿ ಆದಮೇಲೆ ಬಂಧುಗಳು ಹೆಚ್ಚು ಪ್ರೀತಿ ಮಾಡ್ತಾರೆ. ನಿಮ್ಮ ಮನಸ್ಸು ಬಹಳ ಹಗುರವಾಗಿ ಪ್ರಫುಲ್ಲವಾಗಿರುತ್ತೆ, ಶಾಂತವಾಗಿರುತ್ತೆ, ನಿಮ್ಮ ಗುಣ ತುಂಬ ಚೆನ್ನಾಗಿರುತ್ತೆ. ಆದ್ರೂ ಕೂಡ ಅರ್ಧಾಷ್ಟಮ ಶನಿ ಇದೆ. ಸೊ ಅದಕ್ಕೇನು ಹೆಚ್ಚಿನ ಭಯಪಡುವಾಗಿಲ್ಲ. ಶನೇಶ್ವರನ ದೇವಸ್ಥಾನಕ್ಕೆ ಹೋಗೋದು, ಕರಿ ಎಳ್ಳನ್ನು ದಾನ ಮಾಡೋದು, ಎಳ್ಳೆಣ್ಣೆಯನ್ನು ದಾನ ದಾನ ಮಾಡೋದು, ಪ್ರದಕ್ಷಿಣೆ ಹಾಕುವಂಥದ್ದು, ಭಕ್ತಿಯಿಂದ ಬೇಡ್ಕೊಳ್ಳಿ, ಏನೂ ತೊಂದರೆ ಇಲ್ಲ. ಗುರುಬಲ ಇರ್ತದೆ, ಗುರುಬಲ ಇದ್ದಾಗ ಅರ್ಧಾಷ್ಟಮ ಶನಿ ಏನೂ ಮಾಡೋಕ್ಕಾಗಲ್ಲ. ಆದ್ರೂ ಕೂಡ ಕೊಂಚ ಮಟ್ಟಿಗೆ ದೇವಸ್ಥಾನಕ್ಕೆ ಹೋಗಿ ದಾನ ಧರ್ಮಾದಿಗಳನ್ನು ಮಾಡೋದು ಒಳ್ಳೆಯದು. ಯಾಕಂತಂದರೆ ಶನಿ ಸ್ವಕ್ಷೇತ್ರದಲ್ಲಿದ್ದಾನೆ, ಜಾಸ್ತಿ ಏನು ನಿಮಗೆ ಏನು ಭಯಪಡಿಸಲ್ಲ ಅಂತಲೇ ಹೇಳ್ಬೋದು. ಚತುರ್ಥದಲ್ಲಿ ಶನಿ ಇದ್ದಾಗ ತಾಯಿಯ ಆರೋಗ್ಯದಲ್ಲಿ ಸಮಸ್ಯೆಗಳು ಬರ್ಬೋದು. ಆದರೆ ಅವನು ಸ್ವಕ್ಷೇತ್ರದಲ್ಲಿರೋದ್ರಿಂದ ಎಲ್ಲ ಉಲ್ಟಾ ಆಗುತ್ತೆ ಅಂತಲೇ ಹೇಳ್ಬೋದು. ಅಂದರೆ ತಾಯಿಯ ಆರೋಗ್ಯದಲ್ಲಿ ವೃದ್ಧಿ ಆಗುತ್ತೆ. ಬೇರೆ ಚತುರ್ಥದಲ್ಲಿ ಇದ್ದರೆ ತಾಯಿಯ ಆರೋಗ್ಯದಲ್ಲಿ ಹಾನಿ, ಸ್ವಕ್ಷೇತ್ರ ಚತುರ್ಥ ಭಾವವಾಗಿದ್ದರೆ ತಾಯಿಯ ಆರೋಗ್ಯದಲ್ಲಿ ವೃದ್ಧಿ ಆಗುತ್ತೆ. ಜೊತೆಗೆ ವಾಹನ ಲಾಭ ಸಿಗುತ್ತೆ, ಮನೆ ಅಭಿವೃದ್ಧಿ ಆಗುತ್ತೆ, ರೋಗವು ದೂರ ಆಗುತ್ತೆ, ಮತ್ತು ಮನಃಶಾಂತಿ ಅಭಿವೃದ್ಧಿ ಆಗುತ್ತೆ, ಬಂಧುಗಳು ನಿಮಗೆ ಸಹಕಾರವನ್ನು ಕೊಡ್ತಾರೆ, ಕಲಹಗಳು ದೂರ ಆಗ್ತದೆ ಅಂತಲೇ ಹೇಳ್ಬೋದು. ವಿದೇಶಿ ಪ್ರಯಾಣದ ಯೋಗನೂ ಕೂಡ ಇದೆ ಅಂತಲೇ ಹೇಳ್ಬೋದು. ನಿಮಗೆ ಸ್ಟಡೀಸ್ಗೆ ಏನಾದರೂ ಟ್ರೈ ಮಾಡ್ತಾ ಇದ್ದರೆ ಅಥವಾ ಕೆಲಸದ ನಿಮಿತ್ತ ನಿಮಗೆ ಪ್ರಮೋಷನ್ ಕೊಟ್ಟು ವಿದೇಶದಲ್ಲಿ ಪೋಸ್ಟಿಂಗ್ ಹಾಕುವ ಸಾಧ್ಯತೆ ಕೂಡ ಹೆಚ್ಚಾಗಿಯೇ ಇದೆ. ಪ್ರವಾಸಕ್ಕೆ ಹೋಗುವ ಸಾಧ್ಯತೆ ಕೂಡ ಹೆಚ್ಚಾಗಿಯೇ ಇದೆ. ಕುಟುಂಬದ ಸೌಖ್ಯ ಅಭಿವೃದ್ಧಿ ಆಗುತ್ತೆ, ದುರಾಸೆಗಳು ದೂರ ಆಗುತ್ತೆ ಅಂತಲೇ ಹೇಳ್ಬೋದು. ಎಷ್ಟೇ ದೋಷ ಇದ್ರೂ ಕೂಡ ಎಲ್ಲ ನಿವಾರಣೆ ಆಗ್ತದೆ ಅಂತಲೇ ಹೇಳ್ಬೋದು. ಉತ್ತಮವಾದ ಶನಿಯ ಫಲ, ಉತ್ತಮವಾದ ಜೀವನವನ್ನು ವೃಶ್ಚಿಕ ರಾಶಿಯವರು ಪಡಿತೀರಾ ಅಂತಲೇ ಹೇಳ್ಬೋದು. ಒಳ್ಳೆಯ ಸಮಯ ವೃಶ್ಚಿಕ ರಾಶಿಯವರಿಗೆ, ಶ್ರೇಷ್ಠವಾದ ಸಮಯ. ಒಂದು ವರ್ಷ ಗುರು ಬಲ ಇರುತ್ತೆ, ಶನಿಯಿಂದ ಯಾವುದೇ ರೀತಿ ಅಷ್ಟೊಂದೇನು ದೊಡ್ಡ ದೊಡ್ಡ ತೊಂದರೆ ಇರೋದಿಲ್ಲ. ಗುರುವಿಗೆ ಯಾವುದೇ ಪರಿಹಾರ ಬೇಕಾಗಿಲ್ಲ. ಶನಿಗೆ ಕೊಂಚ ಮಟ್ಟಿಗೆ ಏನು ನಿಮ್ಮ ಮೂಲ ಜಾತಕವನ್ನು ತೋರಿಸ್ಕೊಂಡು ಅದರ ಮೇಲೆ ಪರಿಹಾರವನ್ನು ಮಾಡ್ಕೊಳ್ಳಿ. ಅದು ಬಿಟ್ಟರೆ ಬಾಕಿ ಎಲ್ಲ ಒಳ್ಳೆಯದಿದೆ ಅಂತ.